So hi friends, welcome back to our YouTube channel.
ಈ ವ್ಲಾಗಿನ ವಿಶೇಷ ಏನಂದ್ರೆ, ಅಕ್ಕ ಮದುವೆ ಇದೆಯಲ್ಲ, ಸೊ ಅದಕ್ಕೆ ಇವತ್ತು ಚಪ್ರ ಶಾಸ್ತ್ರ, ಅರ್ಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಎಲ್ಲ ಮೂರೂ ಇವತ್ತೇ ಇದೆ. ಸೊ ಅದಕ್ಕೆ ನಾನು, ನನ್ನ ತಂಗಿ, ಅವಳು ಮತ್ತು ನಮ್ಮ ಚಿಕ್ಕಮ್ಮ ಹೋಗ್ತಾ ಇದೀವಿ. ನಮ್ಮ ದೊಡ್ಡಮ್ಮಗೆ ಹುಷಾರಿಲ್ದೆಲ್ಲ ಇರೋ ಕಾರಣಕ್ಕೆ ಈಗ ಬರ್ತಿಲ್ಲ, ಮೆಹಂದಿ ಶಾಸ್ತ್ರಕ್ಕೆ ಬರ್ತಾರೆ, ಮೆಹಂದಿ ಶಾಸ್ತ್ರಕ್ಕೆ ಜಾಯ್ನ್ ಆಗ್ತಾರೆ. ಸೊ ಇವಾಗ ನಾವೆಲ್ಲ ಹೇಗೆ ರೆಡಿ ಆಗಿದ್ದೀವಿ ಅಂತ ತೋರಿಸ್ತೀನಿ ರೀ. ಸೊ ಫ್ರೆಂಡ್ಸ್, ನನ್ನ ಪೂರ್ತಿಯಾಗಿ ಆಮೇಲೆ ತೋರಿಸ್ತೀನಿ. ಈಗ ನನ್ನ ತಂಗಿನ ತೋರಿಸ್ತೀನಿ, ದೊಡ್ಡ ತಂಗಿನ. ನೋಡಿ, ಅವಳು ಹೀಗೆ ರೆಡಿ ಆಗೋಳೆ. ಮೆಹಂದಿಗೆ ಅರ್ಶಿನಾಗೆಲ್ಲ ಗ್ರೀನ್ ಕಲರ್ ಹಾಕೊಂಡ್ರೆ ಸೆಟ್ ಆಗುತ್ತೆ ಅಂತ ಸಿಂಪಲ್ ಆಗಿ.
ಅಷ್ಟೇನು ಗ್ರ್ಯಾಂಡಾಗಿ ಆಗಿಲ್ಲ, ಸೊ ಸಿಂಪಲ್ ಆಗಿ ಅರ್ಶಿನ ಶಾಸ್ತ್ರ ಮೆಹಂದಿ ಶಾಸ್ತ್ರ ಇದೆ ಅಂದ್ಬಿಟ್ಟು ಸಿಂಪಲ್ ಆಗಿ ಆಗಿದೆ.
ಇವಳು ಅಷ್ಟೆ. ನಮ್ಮ ಚಿಕ್ಕಮ್ಮ ಇದು ಔಟ್ಫಿಟ್ ಇವಾಗ.
ನಮ್ಮಮ್ಮ ಇನ್ನೂ ರೆಡಿ ಆಗ್ತಿದ್ದಾರೆ.
ನೆಕ್ಸ್ಟ್ ಮೆಹಂದಿಗೆ ಬೇರೆ ಔಟ್ಫಿಟ್ಟು.
ಫುಲ್ ಫುಲ್ ಎರಡೆರಡು.
ನಮ್ಮ ಚಿಕ್ಕಮ್ಮ ಇನ್ನು ರೆಡಿ ಆಗಿಲ್ಲ. ಸಿಂಬ ಸೈಡ್ಗೆ ಹೋಗು.
ಸೊ ಇವಾಗ ನೋಡಿ, ಇದು ನಮ್ಮ ಅಕ್ಕನ ಔಟ್ಫಿಟ್. ಫುಲ್ ಗ್ರ್ಯಾಂಡ್ ಆಗಿ ಕಾಣಿಸ್ತಿದ್ದಾರೆ ನಮ್ಮ ಅಕ್ಕ. ನೋಡಿ, ನೀವೇ ಕಮೆಂಟ್ ಮಾಡಿ ಬೇಕಾ ನಮ್ಮ ಅಕ್ಕ ಹೆಂಗ್ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ ನೋಡೋಣ.
ಸೊ ಫೈನಲಿ ಇವಾಗ ಕಾರಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ನೋಡಿ, ವಿಸ್ಮಯ ಬಗ್ಗಿ ಬಗ್ಗಿ ನೋಡ್ತಾಳೆ. ತೋರಿಸ್ತೀನಿ ವಿಸ್ಮಯ, ನಿನ್ನನ್ನು ತೋರಿಸ್ತೀನಿ ವ್ಲಾಗಲ್ಲಿ. ಇರಿ, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾ.
ಅವಳೆ ಏನು ಮಾತಾಡಲ್ಲ, ಜಸ್ಟ್ ಅವಳನ್ನ ತೋರಿಸ್ಬೇಕಷ್ಟೇ
ಇಲ್ಲಿ ನಮ್ಮ ಚಿಕ್ಕಮ್ಮ ಹೆಂಗ್ ರೆಡಿ ಆಗೋರೆ.
ಮಾತಾಡಮ್ಮ ನೀನು, ಹಾಯ್ ಯಾರು ಹೇಳಮ್ಮ. ಹಾಯ್.
ಅಷ್ಟೇ. ಹಾಯ್ ಬಾಯ್ ಅಷ್ಟೇ, ಮುಗೀತ್ ಕತೆ.
ಇವಾಗ ನಾವು ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದೀವಿ. ಆಲ್ರೆಡಿ ಚಪ್ರಶಾಸ್ತ್ರ ಸ್ಟಾರ್ಟ್ ಆಗಿದೆ ಅಂತಿದ್ರು. ನಾವು ಲೇಟಾಗಿ ಹೋಗ್ತಾ ಇದೀವಿ. ಹುಬ್ಳಿಯಿಂದ ಬರೋದ್ ಲೇಟ್ ಆಯ್ತು ಮಾರ್ನಿಂಗ್, ಅದಕ್ಕೆ. ಸೊ ಅಕ್ಕ ಮನೆಗೆ ರೀಚ್ ಆಗಿದ್ದೀವಿ. ಚಪ್ರ ಎಲ್ಲ ಹಾಕೋರೆ. ನಾವಿವಾಗ ರೀಚ್ ಆಗಿದ್ದೀವಿ. ಇನ್ನೂ ಚಪ್ರ ಪೂಜೆ ಮಾಡೋರು ಎಲ್ಲೋ ಗೊತ್ತಿಲ್ಲ. ಮನೆಗೆ ಹೋಗಿ ನೋಡಾದ್ಮೇಲೆ ಗೊತ್ತಾಗುತ್ತೆ.
ಆಗೈತೆ ಬಾ, ಅಲ್ಲಿ ಬಾಳೆಹಣ್ಣೆಲ್ಲ ಇಟ್ಟಾಗೈತೆ ಇಲ್ಲಿ.
ಎಲ್ಲಿ? ಎಸ್, ಚಪ್ರ ಪೂಜೆ ಎಲ್ಲ ಆಗೋಗೈತೆ, ಆಮೇಲೆ ಬಂದಿದ್ದೀವಿ ನಾವು. ಬನ್ನಿ, ಮನೆ ಒಳಗಡೆ ಏನು ಮಾಡ್ತಾರಂತ ನೋಡೋಣ. ಅವ್ರ ಮನೆಗೆ ಬಂದ್ವಿ ಇವಾಗ. ಮದ್ವೆ ಹೆಣ್ಣು ಇವರು.
ನಮ್ಮ ಅಕ್ಕ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಅಕ್ಕ ತಿರ್ಗಿ, ಅಕ್ಕ ತಿರ್ಗಿ ಇಲ್ಲಿ.
ಹಾಯ್ ಹೇಳಿ ಒಂದಂಗೆ.
ಹಾಯ್ ನೋಡಿ, ಕವರಿಸ್ಕೋ.
ನೀವು ನೀವು ಹೇಳಿ aunty. Shobha aunty hi. So friends, ಚಪ್ರ ಪೂಜೆ ಆಗಿದೆ ಅಂತಂದಲ್ಲ, ಆ್ಯಕ್ಚುಲಿ ಆಗಿಲ್ಲ ಅಂತೆ.
ಅದು ಬೈ ಮಿಸ್ಟೇಕ್ ಇನ್ಫಾರ್ಮೇಶನ್ ಬಂದಿದ್ದು ನಮಗೆ.
ಇವಾಗ ತಪ್ಪು ಇನ್ಫಾರ್ಮೇಶನ್ ಕೊಟ್ಬಿಟ್ಟಿದ್ರು. ಇವಾಗ ನಡೀತಾ ಇದೆ.
ಮೇಡಮ್, ನೀವೆಲ್ಲ ಅವ್ರ ಹಿಂದೆ ಬಂದ್ಬಿಡಿ. ಈ ಕಡೆ ಸ್ವಲ್ಪ ಗ್ಯಾಪ್. ಮೇಡಮ್ ಮೇಡಮ್ ನೀವು ಅವ್ರ ಹಿಂದೆ ಬನ್ನಿ, ಎಲ್ಲ ಅವ್ರ ಹಿಂದೆ ಬನ್ನಿ. ನೀವು ಹತ್ರ ಹೋಗಿ.
ಹಂಗಂತೆ ನೋಡಿರಿ.
ಚಕ್ಕಂತ ಎದೋಳ್ಬೇಡ, ಸ್ವಲ್ಪ ಹಿಂದೆ ಬನ್ನಿ. ಶಿವ.
ಇವಳು ಫೋನಲ್ಲಿ ಬ್ಯುಸಿ ಆಗ್ಬಿಟ್ಟವಳು.
ಮೇಲೋಗಿ ಮಣೆ ಕೊಡ್ಬೇಕಂತೆ ಅಂತ ಇಸ್ಕೊಂಬೋಗು. ಅದೇ ಕಳಸದ್ದು ಇಡಕ್ಕೆ ಒಂದ್ ಚಿಕ್ಕದು ಮಣೆ ಕೊಡ್ರಿ.
ತಗೋ.
ಇದೇನ್ ತಂದಿರೋದು ಇಡಕ? ಹಾ ಆ ಕಡೆ ಇಡು, ತಗೋ. ಅಕ್ಷತೆ ಹಾಕದಮ್ಮ? ಹಾ ಹಾಕಮ್ಮ ಅಕ್ಷತೆ. ಆ ಕಡೆ ಇಡೋದು. ಹಾ ಇದೇ ತಗೊಂಡೋಗು, ಇದೇ ತಟ್ಟೆ ತಗೋ.
ನೋಡಿ ಮೇಡಮ್, ಹಂಗೆ ಈ ಕಡೆ.
ಹಾ ಇಲ್ಲೇ ನಿಂತ್ಕೊಂಡು ಅಲ್ಲೂ ಎಲ್ಲ ಬೆಳಗ್ಬಿಡು ಮೂರ್ ಕಂಬಕ್ಕೂ. ಹಾ
ಸೊ ಫ್ರೆಂಡ್ಸ್, ಕೆಳಗಡೆ ಚಪ್ರ ಶಾಸ್ತ್ರ ಆಯಿತು.
ಇನ್ನೊಬ್ರು ಬನ್ರಿ, ಬಾ ರೂಪ.
ಇಲ್ಲಿ ಮನೇಲಿ ಏನೋ ಶಾಸ್ತ್ರ ಮಾಡ್ತಾವ್ರೆ.
ಮಾಡ್ತಾ ಇರ್ರಿ, ಯಾರೋ ಒಬ್ಬೊಬ್ರು ಬೇಗ ಬೇಗ ಮಾಡ್ರಿ, ಲೇಟ್ ಆಗ್ಬಿಡುತ್ತೆ.
ಹೆಂಗ್ ಸೀರಿಯಸ್ ಆಗಿ ನೋಡ್ತಾವ್ರೆ ನಮ್ಮ ಚಿಕ್ಕಮ್ಮ. ಇಲ್ಲಿ ಇವಳು ಸೀರಿಯಸ್ ಆಗಿ ಏನೋ ನೋಡ್ತಾವಳೆ.
ಏನಂದ್ರೆ ಏನೂ ಇಲ್ಲ, ನೆಲದ ಮೇಲೆ ಕೂತ್ಕೋಬೇಕು. ಟೂ ಡೇಸ್ ಬಿಡುತ್ತೆ, ಕಟ್ಟಾಗುತ್ತೆ. ಬೂಟ್ ಎತ್ತಕ್ಕೆ ಹೋಗ್ಬೇಡ, ಕಟ್ಟಾಗುತ್ತೆ.
ಮಾಡ್ತೀನಿ. ಚಿತ್ರ, ಪ್ರಿಯಾ, ಅಲ್ಲಿ ಯಾರು? ಏ ಬಾ.
ಅವರು ನಿಮ್ ವಿದ್ಯಾಕ್ಕ ಇವಾಗ ಬಂದ್ರಲ್ಲ. ಮಂಗಳ ಆಯ್ತಾ? ಇನ್ನೂ ಇಲ್ವಾ? ಹಾ ಯಾರ್ಯಾರು ಮಾಡಿಲ್ಲ ಬಂದ್ಬಿಡ್ರಿ ಮುಂದೆ.
ಸ್ವಲ್ಪ ಕ್ರಾಸಿಂದ ಬನ್ನಿ ಅಮ್ಮ.
ಯಾರು? ನೀನಾ? ಹಾ
ನೀನ್ ಕ್ಯಾಮ್ರಾ ಕೊಟ್ಟು ಹೋಗಮ್ಮ. ಲೈನಲ್ಲಿ ನಿಂತ್ಕೋ ಶಾಸ್ತ್ರ ಮಾಡಕ್ಕೆ ಬೇಗ.
ಆಯ್ತು ಅವಳ್ದು. ಹಾ ಆಗಿದ್ರೆ ಬಂದ್ಬಿಡಿ ಈ ಕಡೆ.
ಮೇಲೆ ಚೇರ್ಗಳು ನೋಡ್ರಿ ರಾಣಿ, ಒಂದ್ಸಲ ಲೆಫ್ಟಲ್ಲಿ ಹೋಗಿ.
ಹಾ
ಆನ್ the way. ಪಾಪು
ಮೇಲೆ ಚೇರ್ಗಳು ಹಾಕವ್ರ ಎಲ್ಲ ನೋಡ್ಕೊಂಬ. ಅದೇ ಅಲ್ಲಿ ಒಂದ್ಸಾರಿ ಹಾಕಿದ್ರಲ್ಲ. ಹಾ ಹಾ
ನೋಡ್, ಎಲ್ಲ ಒಟ್ಟಿಗೆ ಹೋಗೋಣ.
ಅವಳು ನಿಮ್ ಕಾಣಿಸ್ತಾರೆ. ತಲೆ
ಅದೇನೋ ಅರ್ಶನ ಅರ್ಶನ ಕುಟ್ತವ್ರೆ.
ನಮ್ಮ ಅಕ್ಕ ನೋಡಿ, ನಮ್ಮ ಅಕ್ಕ ವಿಡಿಯೋ ಮಾಡ್ತಾವ್ರೆ. ನನಗ್ ಸ್ನ್ಯಾಪ್ ತೊಳಕ್ ಬಿಡ್ತಾ ಇಲ್ಲ ಅವಾಗ್ಲಿಂದ.
ಅದೇನ್ ಅದ್ ಇರಿ, ಅದೇನ್ ಸ್ನ್ಯಾಪ್ ಹುಚ್ಚೋ ನೋಡ್ರಿ ಇವಳ್ದು.
ಈಗ
ಸ್ನ್ಯಾಪ್ ಜಾಸ್ತಿ ಆಗ್ತಾ ಇಷ್ಟೇ ಆಗ್ತಾ ಇಲ್ಲ, ನಾನು ಅವಾಗ್ಲಿಂದ ಆಗ್ತಿಲ್ಲ, ಇವಾಗಷ್ಟೇ ಆಗ್ತಾ ಇದೀನಿ.
ಯಪ್ಪ ದೇವ್ರ, ಅವಾಗಿಂದಾನು ಸ್ನ್ಯಾಪ್ ಹಾಕೊಂಡ್ ಕೂತವಳೆಲ್ಲ. ಬರೀ ಡವ್ ಬರೀ ಡವ್ ಬರೀ ಡವ್ ಮಾಡ್ತಾವಳೆ.
ನಮ್ಮ ಅಕ್ಕ ನಮ್ಮ ಅಕ್ಕನೇ ಮಾಡ್ತಿರೋದೆಲ್ಲ.
ಮೇಡಮ್, ಚಾರ್ಜ್ ಆಯಿತು. ಅವರಿಗೆ ಟೂ ಫಿಫ್ಟಿ ರುಪೀಸ್ ಕೊಡ್ಬೇಕು ಇವಾಗ ನೀವು.
ಸೊ ಅದು ಕೆಳಗಡೆ ಶಾಸ್ತ್ರ ಎಲ್ಲ ನಡೀತಿತ್ತು, ಅದೆಲ್ಲ ಆಯ್ತು. ಇವಾಗ ಅರ್ಶಿನ ಶಾಸ್ತ್ರಗಂತ ಮೇಲ್ ಅರೇಂಜ್ ಮಾಡಿದ್ದಾರೆ, ಅದಕ್ಕೆ ಬಂದಿದೀವಿ.
ಮೇಲ್ ಬಂದಿದೀವಿ, ಆದ್ರೆ ಅನ್ಫಾರ್ಚುನೇಟ್ಲಿ ನಮ್ ಬ್ಯಾಡ್ ಟೈಮ್ ಏನಂದ್ರೆ ಮಳೆ ಬರ್ತಿದೆ.
ಎಷ್ಟು ಜೋರ್ ಮಳೆ ಬರ್ತಿದೆ.
ಮಳೆ ಬೇರೆ ಬರ್ತಿದೆ ಇಲ್ಲಿ ನೋಡಿ. ನಾವ್ ಕುಂದ್ರೋ ಕಡೆನೂ ಮಳೆ ಬರ್ತಿದೆ. ಇಲ್ಲಿ ಕುತ್ಕೊಳ್ಳೋಕೆ ಇಲ್ಲಿ ನೋಡಿ, ಬರೀ ಬಟ್ಟೆ ಎಲ್ಲ ಹೋಗ್ತೈತೆ. ಎಂತ ಬ್ಯಾಡ್ ಲಕ್.
ಆದ್ರೂ ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿ ಮಾಡವ್ರೆ, ಆದ್ರೆ ಮಳೆ ಬಂದ್ಬಿಡ್ತು.
ಚೆನ್ನಾಗ್ ಬಂದಿದೆ.
ಅವಾಗಿಂದ ಮಳೆ ಬಂದಿಲ್ಲ ಚಪ್ರ ಹಾಕ್ಬೇಕಾರೆ.
ಇವಾಗ ಮಳೆ ಬಂದ್ಬಿಟ್ರು
ನಾವ್ ಅನ್ಕೊಂತೀವಿ ಇವತ್ತು ಮಳೆ ಬರ್ಬಾರ್ದು ಬರ್ಬಾರ್ದು ಅಂತ, ಆದ್ರೆ ಬ್ಯಾಡ್ ಲಕ್.
ಏನ್ ಮಾಡೋದು?
ಅರ್ಶಿನ ಅರ್ಶಿನ ಟೈಮಲ್ಲೇ ಮಳೆ ಬಂತು. ಅರ್ಶಿನ ಆದ್ಮೇಲೆ ಬಂದಿದ್ವಿ, ಅರ್ಶಿನ ಇರ್ತಿರ್ಲಿಲ್ಲ.
ಏನೋ ಯೋಚನೆ ಇರ್ಲಿಲ್ಲ.
ನೋಡೋಣ ಏನ್ ಮಾಡ್ತಾರೆ ಅಂತ. ಮದ್ವೆ ಹುಡ್ಗಿ ಎಲ್ಲ ಬಂದ್ರು, ಆದ್ರೂ ಮಳೆ ಜೋರಾಗಿ ಬರ್ತೈತೆ.
ರೆಡಿಯಾಗಿ ಬಂದವ್ರೆ.
ಆದ್ರೂ ಹಂಗೆ ಮಾಡ್ತಾವ್ರೆ.
ಅಲ್ಲಿ ನಮ್ಮ ಮನೆ ಹತ್ರ ಮಳೆನೇ ಇಲ್ವಂತೆ, ಆದ್ರೆ ಇಲ್ಲಿ ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಿದೆ.
ಏನೋ ಐಡಿಯಾ ಕೊಡ್ತಾವ್ರೆ. ಏನಂಟಿ ಐಡಿಯಾ ಕೊಟ್ಟೆ?
ನೋಡಿ ನಮ್ಮಮ್ಮ ಎಕ್ಸ್ಟ್ರಾ ಟ್ಯಾಲೆಂಟೆಡ್, ಏನೇನ್ ಐಡಿಯಾ ಕೊಡ್ತಾರೆ.
ಶೋಭಾ ಆಂಟಿ ಹಂಗೆ ಸ್ವಲ್ಪ ಸ್ಮೈಲ್ ಮಾಡಿ ಇಲ್ಲಿ.
ಏ ಮಂಗಳ, ಮಂಗಳ
ಬಾಮ್ಮ ಈ ಕಡೆ ಬಾಮ್ಮ, ಈ ಕಡೆ ಬಾಮ್ಮ.
ಅಲ್ಲ, ಅವ್ರನ್ನ ಕರ್ಕೊಂಬ ಹೋಗಮ್ಮ. ಬಾ, ಲಕ್ಷ್ಮಿ ಎಲ್ರನ್ನೂ ಕರ್ಕೊಂಬ. ನಾ ಏ ಬೇಡ ಬಿಡು, ಅವಳು ಹೋಗ್ತಾಳೆ. ಆ, ಇದು
ಸ್ವಲ್ಪ ಈ ಕಡೆ ಬಾಮ್ಮ.
ನೆಕ್ಸ್ಟ್ ಅವ್ರಿಗೆ ಹಚ್ಚೋಣ ಆಯ್ತಾ? ಎಲ್ಲರಿಗೂ ಹಚ್ಚಿಸ್ಬಿಟ್ಟು ಅವ್ರು ಮಾತ್ರ ಖಾಲಿ ಆಗಿದ್ದಾರೆ.
ಇನ್ನ ನೀನ್ ಹಚ್ಬೇಕಲ್ಲ, ಹಚ್ಚು.
ಸೊ ನಮ್ ಚಿಕ್ಕಮ್ಮ ಹಚ್ತವ್ರೆ ಇವಾಗ.
ಊಟ ಮಾಡು.
ಅವರು ಬಡಿಸ್ತಾ ಇದಾರೆ ಎಲ್ಲ, ಇಲ್ಲ ಆಗ್ತಿಲ್ಲ ಪಂಕ್ತಿ.
ಅಯ್ಯೋ, ಒಂದೊಂದ್ ಲೈನ್ ಬಡ್ಸು ಅನ್ರಿ.
ನಾಲ್ಕೈದು ಜನ ಬೇಕು, ನಾಲ್ಕೈದು ಜನ ಬಂದ್ರೆ ಒಂದ್ ರೌಂಡ್ ಆಗುತ್ತೆ. ಬಾ ರಾಘು.
ಏ ಹೋಗಪ್ಪ.
ಅಕ್ಕ ಬನ್ನಿ ಅಕ್ಕ. ಬನ್ನಿ ಬನ್ನಿ. ಏ ಮಾಡ್ಕೊಂಬರೋಣ ಬನ್ನಿ. ಖಾಲಿ ಪ್ರಿಯನ್ ಜೊತೆ ಮಾಡ್ತೀರಾ?
ಏ ಮಾಡ್ಬಿಡೋಗಮ್ಮ. ಏ ಏನ್ ಬೇಕು ಅದೇ ಇಡಿಸ್ಕೊ. ಹೋಗು ಹೋಗು. ಆಗ್ಲಿ, ಐದ್ ನಿಮಿಷ ಮಾಡ್ಕೊಂಡು ಹೋಗ್ಬಿಡು. ಹಾ, ಅದ್ರ ಬದ್ಲು ಇಲ್ಲೇ ಮಾಡ್ಬಿಡ್ಬೋದು. ಮಾಡ್ಬಿಟ್ಟು ಹೋಗ್ಬಿಡು.
ಆಮೇಲೆ ನೋಡಿ.
ಬರ್ತಾವ್ರ ಬರ್ತಾವ್ರ, ಯಾರು ಬರ್ಲಿಲ್ಲ.
ಕ್ಯಾಮ್ರಾಮ್ಯಾನ್ಸ್
ಬರ್ತಾವ್ರಲ್ಲ.
ಇವ್ರಲ್ದಿರ ಇವ್ರಿಬ್ರು ಬೇರೆ ಎಕ್ಸ್ಟ್ರಾ.
ಸರಿ ಬಳೀರಿ.
ನೋಡಿ ಹೆಂಗ್ ಹಚ್ತವ್ರೆ ಜಗಳ ಆಡ್ಕೊಂಡು. ನೋಡಿ ಹೆಂಗ್ ಅರ್ಶಿನ ಹಚ್ಬಿಟ್ಟವ್ರೆ. ನೋಡಿ ಫುಲ್ ಹಚ್ಬಿಟ್ಟಿದಾರೆ ನೋಡಿ. ಇವಳು ಪಾಪ ಇಷ್ಟೇ ಇಷ್ಟ ಹಚ್ಚೋರು. ವಿಸ್ಮಯ ನಿಂಗೆ ಹಚ್ಚದ ಆಂಟಿ, ವಿಸ್ಮಯ ತಗೊಬಂದ್ ಹಚ್ಚ ಆಂಟಿ.
ವಿಸ್ಮಯಗೂ ಹಚ್ಚಿ, ವಿಸ್ಮಯಗೂ ಹಚ್ಚಿಲ್ಲ ನೋಡಿ.
ಹುಡುಗಿ ಪಾಪ ಫುಲ್ ಫುಲ್ ಹೆಂಗ್ ಹಚ್ಬಿಟ್ಟವ್ರು ನೋಡಿ. ಎಲ್ಲಾರು ಅರ್ಶಿನ ಹಚ್ಕೊಬಿಟ್ಟವ್ರ ಫೇಸ್ಗೆ. ಇನ್ನು ಕೆಲವ್ರು ಊಟಕ್ಕೆ ಹೋಗೋರೆ. ಮಳೆ ಮಾತ್ರ ಜೋರಾಗಿ ಬರ್ತಾನೆ ಐತೆ. ಇವಳು ನೋಡಿ ಹೆಂಗ್ ಕುತ್ಕೊಂಡು ನೋಡ್ತಾವಳೆ.
ಕೈ ಎಲ್ಲ ಅರ್ಶಿನ.
ಎರಡು ಕೈ ಮಾಡ್ಕೋ.
ನಿನ್ ಕೈ ಚೆನ್ನಾಗಿದ್ಯಾ?
ಹಚ್ಲೋ ಬೇಡವೋ ಅಂತ ಸವ್ರ್ತಾವಳೆ.
ಹೋಗಲ್ಲ. ಹಾ, ಹೋಗ್ಬಾರ್ದು, ಹೋಗ್ಬಾರ್ದು, ಮದ್ವೆ ಆಗೋರು. ಹಾ, ನೋಡಿ
ಧೃತಿ ಅಕ್ಷತೆ ಹಾಕ್ಬೇಕು.
ಪ್ರಿಯಾಗೆ ಅರ್ಶಿನ ಬೇರೆ ಮಾಮೂಲಿ ಅರ್ಶಿನನೇ. ಹಾ, ಅದೇ ನೋಡ್ರಿ, ಇದು ಎಷ್ಟು ಚೆನ್ನಾಗ್ ಅಂಟೈತೆ. ನಾವ್ ಬರೀ ಯಾರು ಕೆಳಗ್ ಹೋದ್ಲು. ನಿಮ್ಮ ಫ್ರೆಂಡ್ ಎಲ್ಲೋದ್ರು?
ರಾಹುಲ್ ಊಟಕ್ಕೆ ಹೋಗ್ತಾನೆ.
ಇದು ಆಫ್ ಮಾಡ್ಕೊಳ್ಳಿ.
ಊಟಕ್ಕೆ ಹೋಗ್ತಾನೆ.
ಆಮೇಲೆ ಇವಳು ಅವಳು ಸಂಧ್ಯನಾ ಅವಳ ಹೆಸರು?
ಅವಳು ಕೆಳಗೆ ಹೋಗೋಳು.
ಕೆಳಗಡೆನಾ? ಕೆಳಗೋಗೋಳ?
ಸೊ ಅರ್ಶಿನ ಹಚ್ಚಿನೂ ಆಯಿತು, ಹಚ್ಚಿಸ್ಕೊಂಡಿದ್ದು ಆಯಿತು. ಊಟಕ್ಕೆ ಬಂದಿದ್ದೀವಿ. ಎಲ್ಲರ ಮಗ್ದಲ್ಲೂ ನೋಡಿ ಅರ್ಶಿನ ಹೆಂಗೈತೆ.
ನಾನು ಡಯಟ್ ಮಾಡ್ತಾ ಇದ್ದೀನಿ ನೋಡಿ, ಇಷ್ಟೇ ಹಾಕ್ಸ್ಕೊಂಡಿದ್ದು.
ನಮ್ಮ ಅಕ್ಕ ಹಿಂಗೆ ಹೇಳ್ತಾಳೆ ನೋಡ್ರಿ, ಬೇಕಾದ್ರೆ ತಿಂತಾಳೆ. ಇದೆಲ್ಲ ಸುಮ್ಮನೆ ಶೋಕ್ ಶೋಗೆ ಓಳ್ ಓಳ್ ಬಿಡ್ತಾಳೆ ಅಷ್ಟೇ. ಡಯಟ್ ಮಾಡ್ತೀನಿ ಅಂತ ತಿಂತಾಳೆ.
ಅವಳು ಸುಳ್ಳು ಹೇಳ್ತಾಳೆ, ನಂಬೇಡಿ.
ನಿಜ ಹೇಳ್ತಾ ಇದ್ದೀನಿ, ಹಂಗೆ ಅದು.
ಸುಳ್ಳು ಹೇಳ್ತಾಳೆ, ನಂಬೇಡಿ. ಸೊ ಇವಾಗ ಊಟ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಏನಿದೆ ಅಂತ ಅದನ್ನು ತೋರಿಸ್ತೀನಿ.
ಇಲ್ಲಿ ನೋಡಿ, ನೀವೆಲ್ಲ ಅವ್ರ ಫೇಸ್ ನೋಡ್ತಾ ಇರಿ, ಅವ್ರ ಫೇಸ್ ನೋಡ್ತಾ ಇರಿ. ಆಮೇಲೆ ಒಂದು ಹಾರ್ಟ್ ಶೇಪ್ ಬಂದ್ಮೇಲೆ camera look at the camera.
ಸುಡ್ ಸುಡ ನೀರು ಹಾಕ್ತವ್ರೆ, ಮಳೆ ಬರ್ತೈತೆ ಅಂತ.
ಸರ್ ಬನ್ನಿ, ಹಿಂದೆ ಬನ್ನಿ ಒಂಚೂರು. ಸರಿ ಸರ್.
ಆ ಕಡೆ ಬರ್ಬೇಕಂತ ಯಾರಮ್ಮ ಹುಡುಗಿ ಅಮ್ಮ ಬಾ ಬಾಯ್ಲಿ ನೀನ್ ಬಾ.
ಲಾಸ್ಟ್ ಬರ್ರಿ ಬರ್ರಿ, ಒಂದ್ ಗಂಟೆ ಅನ್ಬಿಟ್ಟು ಮೂರ್ ಗಂಟೆಗೆ ಬಂದವ್ರು ಬರ್ರಿ.
ಸೊ ಫ್ರೆಂಡ್ಸ್, ಊಟನೂ ಆಯಿತು, ಅರ್ಶಿನ ಶಾಸ್ತ್ರ ಎಲ್ಲ ಆಯಿತು. ಇವಾಗ ಅದೇನೋ ಶಾಸ್ತ್ರ ಇದೆ, ಅದಕ್ಕೆಲ್ಲ ರೆಡಿ ಆಗ್ತಿದ್ದಾರೆ. ನನ್ನ ತಂಗಿ ನೋಡಿ ಫೋನ್ ಯೂಸ್ ಮಾಡ್ಕೊಂಡು ಕೂತ್ಕೊಂಡು ಇವಳು ಇಣ್ಕಿ ಇಣ್ಕಿ ನೋಡ್ತಾವಳೆ. ಏನೋ ನೋಡ್ತಾ
ಬೇಜಾರಾಯ್ತೈತೆ, ಅದಕ್ಕೆ
ನಮ್ಮ ಚಿಕ್ಕಮ್ಮ ಅಲ್ಲಿ ಸೀರೆ ಉಡ್ಸಕ್ಕೆ ಹೋಗೋರೆ, ಎಲ್ಲ ಹಾಗೆ ಸುಮ್ಮನೆ ಕುತ್ಕೊಂಡು ಮಾತಾಡ್ತಿದ್ದಾರೆ. ಇರಿ ತೋರಿಸ್ತೀನಿ.
ಎಷ್ಟಾಯ್ತು ಟೈಮ್? ನಾಲ್ಕು ಮೇಲೆ ಮೇಲೆನೆ ಹಾಸ್ಬಿಡೋಣಪ್ಪ. ಕೊಡಿ, ಅಲ್ಲಿ ರೆಡಿ ಮಾಡ್ಬಿಡೋಣ. ಮಾಡ್ಬಿಟ್ಟು ತಟ್ಟಲೆಲ್ಲ ಇಟ್ಟು ಫೋಟೋ ತೆಗ್ಕೊಂಡು.
ಕರ್ಪೂರ ಇನ್ನೊಂದು ಇಟ್ಕೊಂಡಿರು.
ಅರ್ಶಿನ ಕುಂಕುಮ ಕೊಡ್ತಾವ್ರೆ.
ಅವ್ರ ಕೈಲಿ ಕೊಟ್ಟು ಆಂಟಿ ಎತ್ತಿಡಿ ಒಳಗೆ. ನಾಳೆ ತಗೊಂಡ್ ಹೋಗ್ತೀರಲ್ಲ ಬಟ್ಟೆ.
ಸೊ ಕೆಳಗಡೆ ಎಲ್ಲ ಪೂಜೆ ಮಾಡ್ತಿದ್ರು, ಆ ಪೂಜೆ ಎಲ್ಲ ಮುಗೀತು ಇವಾಗ. ಇವಾಗ ಇಲ್ಲಿ ಪ್ಯಾಕಿಂಗ್ ನಡೀತಿದೆ, ಗಿಫ್ಟ್ಗಳ್ದು ಪ್ಯಾಕ್ ಮಾಡ್ತಿದ್ದಾರೆ. ಇಲ್ಲಿ ನೇಲ್ ಆರ್ಟ್ ಮಾಡ್ತಿದ್ದಾರೆ ಬ್ರೈಡ್ಗೆ.
ಇದು ನಮ್ಮ ಮನೆ ಬಾಲ್ಕನಿ ಬಂದಿದೆ.
ಸೊ ಇಲ್ಲಿ ಮೆಹಂದಿ ಶಾಸ್ತ್ರ ನಡೀತಿದೆ, ಇಲ್ಲಿ ತೋರಿಸ್ತೀನಿ. ಇಲ್ಲಿ ಆಲ್ರೆಡಿ ಅವ್ರು ಮೆಹಂದಿ ಹಾಕೊಂಡು ಇಲ್ಲಿ ಬುಟ್ಟಿ ಹಾಕೊಂತವಳೆ, ಅಲ್ಲ ಅವ್ರಿಗೆ ಹಾಕ್ತವ್ರೆ, ಇವ್ರಿಗೆ ಆಲ್ರೆಡಿ ಹಾಕಾಯ್ತು.
ಏನ್ ಹಂಗ್ ನೋಡ್ತಿದ್ಯಾ ವಿಸ್ಮಯ? ನಮ್ಮ ಆಂಟಿನೂ ಮೆಹಂದಿ ಆರ್ಟಿಸ್ಟು ನೋಡಿ, ಮೆಹಂದಿ ಹಾಕ್ತಾರೆ. ಆಂಟಿ ಎಷ್ಟು ಆಂಟಿ? ಒಂದ್ ಒಂದ್ ಕೈಗೆ ಎಷ್ಟು ಆಂಟಿ?
One ಹ್ಯಾಂಡ್ಗೆ five hundred rupees.
ಆಶ್ರಮಲ್ಲಿ ಯಾರು ಬರಲ್ಲ,
ಬರಬಾರ್ದು ಅಂತಾನೆ ಹೇಳೋದು.
ನಂಬಕ್ ಹೋಗ್ಬೇಡಿ, ಇದು ಹಾಕಿದವರು ಇವಾಗ ಕ್ಯಾಪ್ ಹಾಕ್ತಾರ ಇವರು.
ನೋಡೋರು ಗುಂಡುಗಳ ನಂಬಲ್ಲ, ಅದು ಗೊತ್ತಿರೋ ವಿಷಯ.
ಅಲ್ಲಿ ಅಳ್ಮುಂಜಿ ಹತ್ಕೊಂಡು ನಿಂತ್ಕೊಂಡವಳು ಅಳ್ಮುಂಜಿ. ಧೃತಿ ಮೆಹಂದಿ ಹಾಕಿಸ್ಕೊಂಡು ಕೂತವಳೆ. ಕೆಳಗಡೆ ಪ್ಯಾಕಿಂಗು ಮತ್ತೆ ನೇಲ್ ಆರ್ಟ್ ನಡೀತಿದೆ. ಸೊ ಇಲ್ಲಿ ನೇಲ್ ಆರ್ಟ್ ನಡೀತಾ ಐತೆ, ಇನ್ನೂ ಕಲರಿಂಗ್ ಮಾಡಿಲ್ಲ, ಕಲರಿಂಗ್ ಮಾಡ್ತಾವ್ರೆ.
ಸರಿ ಸರ್, ಒಂದು ಟೂ ಮಿನಿಟ್ಸ್ ಅವ್ರು ಬರ್ತಾರೆ. ಅವ್ರು ಅಲ್ಲಿ ನೆಕ್ಸ್ಟ್ ರೋಡ್ಗೆ ಹೋಗಬೇಕು, ಸ್ವಾತಿ ಬುಟಿಕ್ಸ್ ಅಂತ ಇದೆ, ಅವ್ರಿಗೆ ಹೇಳ್ತೀನಿ ಬರೋದಕ್ಕೆ. ಟೂ ಮಿನಿಟ್ಸ್ ವೇಟ್ ಮಾಡಿ ಸರ್. ನಿಮ್ಮದು ನಂಬರ್ ನನಗೆ ಹೇಳ್ತೀರಾ?
ಪ್ಯಾಕಿಂಗ್ ನಡೀತಾ ಇದೆ, ಪ್ಯಾಕಿಂಗ್.
ಲಾಸ್ಟ್ ಟೈಮ್ ಬೆಸ್ಟ್ ಇತ್ತು, ಸುಮ್ಮನೆ ಅದೇನದು ಮಂಡಾಳ ಡಿಸೈನ್ ಹಾಕೊಂಡ್ಬಿಟ್ರೆ ಆರಾಮಾಗಿತ್ತು.
ಆವಾಗ ನಿಮ್ಮ ಪಿಂಕ್ ಪಿಂಕ್ ಅದಕ್ಕೆ ಮಂಡಲ್ ಡಿಸೈನ್ ಹಾಕೊಂಡಿಲ್ಲ.
Serious, that is the best fast.
ಎಲ್ಲರೂ ಬ್ಯುಸಿ.
ನಿಂದು ಡ್ರೈ ಸ್ಕಿನ್, ನಾನು ಬೇರೆ ತರ ಹಾಕಿದ್ದೀನಿ ನಿನಗೆ ಫಿನಿಶಿಂಗ್ ಅಂತ ಅಂದ. ತೆಗಿಬೇಕಾದ್ರೆ ಉಳಿಯುತ್ತಾ?
ಸೊ ಫ್ರೆಂಡ್ಸ್, ಫೈನಲಿ ಈಗ ಮನೆಗೆ ಬಂದು ರೀಚ್ ಆದ್ವಿ. ಮೆಹಂದಿ ಎಲ್ಲ ಹಾಕ್ಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ಟೈಮ್ ಆಲ್ಮೋಸ್ಟ್ ಟೆನ್ ಟೆನ್ ಆಗಿದೆ. ಬ್ರೈಡ್ಗೆ ಇವಾಗ ಹಾಕ್ತಿದ್ರು ಮೆಹಂದಿನ, ಅದನ್ನು ವ್ಲಾಗಲ್ಲಿ ತೋರ್ಸೋಕ್ಕಾಗಿಲ್ಲ, ಏನಕ್ಕಂದರೆ ಟೈಮ್ ಆಯಿತು ಅಂತ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದ್ಬಿಟ್ವಿ. ಏನಕ್ಕೆ ಅಷ್ಟು ಲೇಟ್ ಆಯಿತು ಅಂದರೆ ಅವ್ರು ನೇಲ್ ಎಕ್ಸ್ಟೆನ್ಷನ್ ಎಲ್ಲ ಮಾಡಿಸ್ಕೊತಿದ್ರಲ್ಲ, ಸೊ ಅದಕ್ಕೆ ಲೇಟ್ ಆಯಿತು. ಸೊ ನಮ್ಮ ಮೆಹಂದಿ ಎಲ್ಲ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ರೀ. ಫಸ್ಟ್ ತೋರಿಸು ವಿಸ್ಮಯ, ಬ್ಯಾಕ್ ತೋರಿಸು, ಹಿಂದ್ಗಡೆ ಇರಿ, ನಮ್ಮ ಚಿಕ್ಕಮ್ಮನ್ ತೋರಿಸ್ತೀನಿ. ಆಂಟಿ ಒಂದು ನಿಮಿಷ ತೋರಿಸು ಕೈನ, ಹಿಂದ್ಗಡೆ ತೋರಿಸಿ. ಇರಿ, ನನ್ನ ಕೈನ ತೋರಿಸ್ತೀನಿ.
ಈ ಡಿಸೈನ್ ನಮ್ಮ ಅಕ್ಕನ ಕೈದು ನೋಡಿ.
ಅಡುಗೆ ಮಾಡಬೇಕಾ? ಏನ್ ಸಾರು?
ಸೊ ನಮ್ಮ ದೊಡ್ಡಮ್ಮ ಕೊನೆಗೂ ಬರೋಕ್ಕಾಗಿಲ್ಲ ಮೆಹಂದಿಗೂ, ಏನಕ್ಕಂದ್ರೆ ತುಂಬ ಹುಷಾರಿಲ್ಲ. ಮತ್ತೆ ನಾಳೆ ಇವತ್ತೇನಾರು ಬಂದಿದ್ರೆ ಓಡಾಡ್ ಇವತ್ತೇನಾರು ಓಡಾಡಿದ್ರೆ ಮತ್ತೆ ನಾಳೆ ವೀಕ್ ಆಗ್ಬಿಡ್ತಿದ್ರು ಅಂತ ಇವತ್ತು ಬಂದಿಲ್ಲ ನಮ್ಮ ದೊಡ್ಡಮ್ಮ.
ಸೊ ಅದಕ್ಕೆ ನಮ್ ದೊಡ್ಡಮ್ಮ ಫುಲ್ ರೆಸ್ಟ್ ಮಾಡಿದ್ದಾರೆ ಇವತ್ತು.
ನಾಳೆ ಫುಲ್ಲು ಮಿಂಚಕ್ಕೆ ಮತ್ತೆ ನನ್ನ ತಂಗಿನೂ ಪಾಪ ಆಸೆ ಹುಟ್ಟಿಸ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊ ಬಂದಿಲ್ಲ.
ಫುಲ್ ನಾಳೆ ಜೋಶ್ ಬರುತ್ತೆ.
ನಮ್ಮ ಅಣ್ಣ ಕರ್ಕೊ ಬರ್ತಿದ್ದಾನೆ. ಅವಳು ಆಲ್ರೆಡಿ ಒಂದ್ ಕೈಗೆ ಮೆಹಂದಿ ಅವಳೇ ಮನೇಲಿ ಹಾಕೋ ಬಂದ್ ಹಾಕೋ ಬರ್ತಿದ್ದಾಳೆ. ಅದನ್ನೆಲ್ಲ ನಾಳೆ ಮದ್ವೆ ಮದ್ವೆ ಮನೇಲಿ ತೋರಿಸ್ತೀನಿ. ಸೊ ಇವಾಗ ಟಯರ್ಡ್ ಆಗಿರೋದ್ರಿಂದ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದೀವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ ಹಾಕಿ ನಮ್ಮನ್ನ ಹೀಗೆ ಸಪೋರ್ಟ್ ಮಾಡಿ.
ಮತ್ತೆ ಇನ್ನೊಂದು ಏನಂದ್ರೆ, ನಿನ್ನೆ ವ್ಲಾಗಲ್ಲಿ ನಾನು ಹೇಳಿದೆ ನಿಮ್ಗೆ ಯಾವ ಕಂಟೆಂಟ್ ವಿಡಿಯೋ ಬೇಕು ಹೇಳಿ ಅಂತ. ಸ್ವಲ್ಪ ಜನ ಕಮೆಂಟ್ ಹಾಕಿದ್ದೀರಾ ಇದೇ ವಿಡಿಯೋನ ಕಂಟಿನ್ಯೂ ಮಾಡಿ ಅಂತ. ಅದೇ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ, ಇಲ್ಲ ಅಂತಲ್ಲ. ಯಾವ ಕಂಟೆಂಟ್ ಬೇಕು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ಹೇಳಿ, ಆ ಕಂಟೆಂಟ್ ವಿಡಿಯೋ ಮಾಡ್ತೀವಿ. ಹಾಗೆ ಹೀಗೆ ಸಪೋರ್ಟ್ ಮಾಡಿ ನಮ್ಮನ್ನ. ಬಾಯ್.
ಸಪೋರ್ಟ್ ಮಾಡ್ತಾರೆ, ನಾವು ಹಿಂಗೆ ವಿಡಿಯೋಸ್ ಹಾಕ್ತಾನೆ ಇರ್ತೀವಿ.
ಬಾಯ್. ನಮ್ಮ ತಮ್ಮ ಬಂದ ಇವಾಗ, ಸಿಂಬಾನ್ ಕರ್ಕೊಂಡೆಲ್ಲ ಹೋಗಿದ್ದ. ಸೊ ಸರಿ ಆಯಿತು, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಸರಿ, ಬಾಯ್.
ಬಾಯ್.